ಆನೇಕಲ್ ಶ್ರೀರಾಮ ಕುಟೀರದಲ್ಲಿ ವಾಲ್ಮೀಕಿ ಜಯಂತಿ ಆಚರಣೆ. ಆನೇಕಲ್ ಪಟ್ಟಣದಲ್ಲಿ ಇರುವ ಶ್ರೀರಾಮ ಕುಟೀರದಲ್ಲಿ ವಾಲ್ಮೀಕಿ ಸಮುದಾಯದ ಬಂಧುಗಳು ಸರಳವಾಗಿ ವಾಲ್ಮೀಕಿ ಜಯಂತಿ ಆಚರಣೆಯನ್ನ ಮಾಡಿದರು. ಭಾಗವಹಿಸಿದ್ದ ಗಣ್ಯರು ವಾಲ್ಮೀಕಿ ಮಹರ್ಷಿ ಹಾಗೂ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಧ್ಯಕ್ಷರಾದ ಮುನಿರಾಜು ಮಾತನಾಡಿ, ಆನೇಕಲ್ ತಾಲೂಕಿನ ಆಡಳಿತ ಕಚೇರಿಯಾದ ಆನೇಕಲ್ ಪಟ್ಟಣದಲ್ಲಿ ವಾಲ್ಮೀಕಿ ಭವನ ಇಲ್ಲದೇ ಇರುವುದು ಅವಮಾನ. ಸರ್ಕಾರ ಕೂಡಲೇ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಸ್ಥಳ ಗುರುತಿಸಿದರೆ ಸೂಕ್ತ ಎಂದು ತಿಳಿಸಿದರು. ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜು ಮಾತನಾಡಿ, ಆನೇಕಲ್ನಲ್ಲಿ ಅಂಬೇಡ್ಕರ್ ಭವನದ ಮಾದರಿಯಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಸಂಪೂರ್ಣ ನಮ್ಮ ಬೆಂಬಲ ಇದೆ. ಈ ಕೂಡಲೇ ಹಿರಿಯ ಅಧಿಕಾರಿಗಳು ಭವನ ನಿರ್ಮಾಣಕ್ಕೆ ಮುಂದಾಗಬೇಕು. ಒಂದು ವೇಳೆ ಭವನ ಕಟ್ಟಲಿಲ್ಲ ಅಂದರೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಂಸ್ಥಾಪಕ ಅಧ್ಯಕ್ಷ ನಾರಾಯಣಸ್ವಾಮಿ, ಅಧ್ಯಕ್ಷರಾದ ಮುನಿರಾಜು, ಉಪಾಧ್ಯಕ್ಷರಾದ ಲಘುಮಯ್ಯ, ಆನೇಕಲ್ ಟೌನ್ ಅಧ್ಯಕ್ಷರಾದ ವೆಂಕಟೇಶ್, ಬಹುಜನ ಸಮಾಜ ಪಕ್ಷದ ರಾಜ್ಯ ಮಹಿಳಾ ಅಧ್ಯಕ್ಷರಾದ ರೇವತಿ ರಾಜು, ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜು, ವೀರಭದ್ರ, ಉಮೇಶ್, ಮುನಿರಾಜಪ್ಪ ಹಾಗೂ ವಾಲ್ಮೀಕಿ ಸಮುದಾಯದವರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ನಾಡಿನ ಸಮಸ್ತ ವಾಲ್ಮೀಕಿ ಕುಲ ಬಾಂಧವರಿಗೆ ಧನ್ಯವಾದಗಳು. ಇವತ್ತು ಏನು ಚಿಕ್ಕ ಕಾರ್ಯಕ್ರಮ ಮಾಡಿದ್ವೋ ನಮ್ಗೆ ತುಂಬ ಬೇಸರದ ಸಂಗತಿ. ಯಾಕಂದರೆ ನಮಗೆ ಮೊದಲನೇ ಆದ್ಯತೆ ಏನಂದರೆ ನಮಗೆ ವಾಲ್ಮೀಕಿ ಭವನ. ಮೊದಲನೇದಾಗಿ ನಾವು ತಹಸೀಲ್ದಾರಿಂದ ಪ್ರತಿಯೊಬ್ಬರು ಲೆಜಿಸ್ಲೇಷನ್ ಲೆಟ್ರ್ ಕೊಡಬೇಕಾದ್ರೆ ನಮ್ಮ ವಾಲ್ಮೀಕಿ ಜನಾಂಗದಲ್ಲಿ ನಾವು ಒಬ್ಬರೇ ಕೊಟ್ಟಿದ್ದು, ಯಾವ ಜನಾಂಗದವರು ಕೊಟ್ಟಿರಲಿಲ್ಲ ಭವನಕ್ಕೆ ಅಂತ. ಯಾಕಂದರೆ ನಮಗೆ 1 ಕೋಟಿ 2010, 12ರಲ್ಲಿ 1 ಕೋಟಿ ನಮಗೆ ವಾಲ್ಮೀಕಿ ಭವನಕ್ಕೆ ದುಡ್ಡು ಬಿಡುಗಡೆ ಆಗಿತ್ತು. ಆದರೆ ಜಾಗ ಸಿಕ್ಕಿರಲಿಲ್ಲ. ಅದು ಸುಮಾರು ನಾವು ತಹಸೀಲ್ದಾರ್ಗಾಗಲಿ, ಎಸಿಗಾಗಲಿ, ಡಿಸಿಗಾಗಲಿ, ಪ್ರತಿಯೊಬ್ಬರಿಗೂ, ನಮ್ಮ MLA Shivanna ಅವ್ರಿಗಾಗಲಿ, ಎಲ್ಲರಿಗೂ ರಿಲೇಷನ್ ಕೊಟ್ಟಿದ್ವಿ. ದಯವಿಟ್ಟು ಏನೋ ಅವ್ರಿಗೇನು ಮನಸ್ಸಿಲ್ವೇನೋ ಯಾರಿಗೂ ಗೊತ್ತಿಲ್ಲ, ನಮಗೆ ವಾಲ್ಮೀಕಿ ಭವನಕ್ಕೆ ಜಾಗ ಕೊಟ್ಟಿಲ್ಲ. ಅದು ತುಂಬ ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ನಮ್ಗೆ ಯಾಕಂದರೆ ಈ ಕಾರ್ಯಕ್ರಮ ನಾವು ಇಷ್ಟು ಚಿಕ್ಕದಾಗಿ ಮಾಡ್ತಾ ಇರಲಿಲ್ಲ. ನಮ್ಮ ಟೌನ್ ಅಧ್ಯಕ್ಷರಾದಂಥ ನಮ್ಮ ವೆಂಕಿಯವರು ಚಿಕ್ಕದಾಗಾದರೂ ಮಾಡಬೇಕು ಅಂತ, ಈ ಕಾರ್ಯಕ್ರಮ ಮಾಡಬೇಕಂತ 2 ದಿವಸ ಮುಂಚೆ ಬಂದರು. ನಾವು ಸುಮ್ಮನೆ ಫೋಟೋಗೆ ಅಂದ್ಬಿಟ್ಟು ಮಾಡಿದ್ವಿ. ಯಾಕಂದರೆ ಅಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಕೊಬಂದು ಇವತ್ತು ಇಷ್ಟು ಚಿಕ್ಕ ಕಾರ್ಯಕ್ರಮ ಮಾಡಬೇಕಂದ್ರೆ ತುಂಬ ಬೇಸರ ಆಯಿತು. ಆದರೂ ಕರೆದ್ರಲ್ಲ ಅಂತ ಬಂದ್ವಿ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲರೂ ನಮ್ಮ ಸಿನ್ನರಿಗೆ ಎಲ್ಲರಿಗೂ ಹೇಳಿದ್ವಿ, ನಮಗೆ ದಯವಿಟ್ಟು ಅಂಬೇಡ್ಕರ್ ರೀತಿಯಲ್ಲಿ ನಮಗೆ ಇವತ್ತು ನಮಗೆ ಒಂದು ವಾಲ್ಮೀಕಿ ಭವನ ನಿರ್ಮಿಸಿ ಕೊಡಬೇಕಂತ ಎಲ್ಲರ ಹತ್ರನೂ ಕೂಡ ನಮ್ಮ ಎಲ್ಲ ವಾಲ್ಮೀಕಿ ಕುಲ ಬಾಂಧವರು ಕ್ಷಮೆಯಿಂದ ಕಳಕಳಿಯಿಂದ ಕೇಳ್ಕೊಳ್ತೀವಿ ಅಂತ ನಾ ಇನ್ನು ಎರಡು ಮಾತನ್ನು ಮುಗಿಸ್ತೀನಿ.
ಸರ್ಕಾರದ ಸುತ್ತೋಲೆ ಇದೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಬೇಕು ಅಂತ. ಆದರೆ ಆನೇಕಲ್ಲಲ್ಲಿ ಆಚರಣೆ ಮಾಡಿದಾರಾ?
ಸರ್, ಮೊದಲನೇದಾಗಿ ಫಸ್ಟ್ ಎಲ್ಲ ತಾಲೂಕು ಆಫೀಸ್ಗಳಲ್ಲಿ ಆಗಲಿ ಸ್ಕೂಲ್ಗಳಿಂದ ಎಲ್ಲರೂ ಸುತ್ತೋಲೆ ಹೊಡೆಸಿದ್ರು. ಸ್ಟಾರ್ಟಿಂಗಲ್ಲಿ 1 ವರ್ಷ 2 ವರ್ಷ ಮಾಡಿದ್ರು.
ಅದೇನಾಗಿದೆ ಅಂದರೆ, ಇವತ್ತು ವಾಲ್ಮೀಕಿ ಜಯಂತಿ ಬರೀ ರಜಕ್ಕಾಗಿದೆ ಹೊತ್ತು ಆಚರಣೆ ಮಾಡೋಕ್ಕಲ್ಲ. ಇವತ್ತೇನು ಪ್ರತಿಯೊಂದು ಜಾಗದಲ್ಲಿ ಫೋಟೋ ಮಾಡಬೇಕು, ಫೋಟೋ ಮಾಡಬೇಕು ಅಂತ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಾಗಲಿ, ಅಂಬೇಡ್ಕರ್ ಎಲ್ಲಿರುತ್ತೋ ವಾಲ್ಮೀಕಿ ಕೂಡ ಅಲ್ಲಿ ಇರಬೇಕು ಅಂದ್ಬಿಟ್ಟು ಪ್ರತಿಯೊಂದು ಸರ್ಕಾರಿ ರಜಾ ಕೊಟ್ಟಿರೋದು ರಜಕ್ಕಾಗಲ್ಲ. ಅವ್ರು ಆಚರಣೆ ಮಾಡಬೇಕು. ಅವರು 24,000 ಕೃತಿಗಳಂತ ಬಿಡುಗಡೆ ಮಾಡೋಂಥ. ಇವತ್ತು ಸುಮ್ಮನೆ ನಾವು ನೀವು ಹೇಳ್ದಂಗೆ ಒಂದು ಅರ್ಜಿ ಬರಿಬೇಕಂದ್ರೆ ನಾವು ಎಷ್ಟೋ ಯೋಚನೆ ಮಾಡಿ ಅರ್ಜಿ ಬರಿಬೇಕಂದ್ರೆ ಅವರು 24,000 ಪುಟಗಳು ಬರಿಬೇಕಂದ್ರೆ ಅಷ್ಟೊಂದು ಸುಲಭ ಅವ್ರು ದೇವಮಾನವರು ಅಂತ. ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಇವತ್ತು ರಜಾ ಇರೋದು ವಾಲ್ಮೀಕಿ ಜಯಂತಿ ಸುಮ್ಮನೆ ನಾಮಕಾವಸ್ಥೆ ಮಾತ್ರ. ಯಾರು ಇವತ್ತು ಫೋಟೋ ಮಾಡಿಬಿಟ್ಟು ಯಾವ ಸ್ಕೂಲಲ್ಲಿ ಯಾವ ಆಫೀಸಲ್ಲಿ ಮಾಡ್ತಾ ಇದ್ದಾರೆ? ಯಾರೂ ಮಾಡ್ತಾ ಇಲ್ಲ. ನಾಮಕಾವಸ್ಥೆ ಬಿಟ್ಬಿಟ್ರೆ ಯಾರು ಮುಂಚೆ ಸಮಾಜ ಕಲ್ಯಾಣ ಇಲಾಖೆಯವರು ಫಸ್ಟು ನಮಗೆ ಒಂದು ತಿಂಗಳಲ್ಲಿ ಮುಂಚೆನೇ ಅವರು ಹೇಳ್ತಾ ಇದ್ರು, ಏನು ನೀವು ಯಾವ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನೀವು ಹೆಂಗೆ ಮಾಡ್ತೀರಾ. ಆಮೇಲೆ ತಹಸೀಲ್ದಾರ್ ಕರೀತಾ ಇದ್ರು. ಏನು ತಹಸೀಲ್ದಾರ್ ಕರ್ಬಿಟ್ಟು ಯಾವ ಥರ ಕಾರ್ಯಕ್ರಮ ಮಾಡ್ತಾಯಿದ್ವಿ, ಹಣ ಸ್ವಲ್ಪ ದುಡ್ಡು ಕೂಡ ಕೊಡ್ತಾಯಿದ್ರು. ಇವತ್ತು ತಹಸೀಲ್ದಾರು ಕರೆದಿಲ್ಲ ನಮ್ಮನ್ನು, ಸಮಾಜ ಕಲ್ಯಾಣ ಇಲಾಖೆಯವರಾಗಲಿ ಇದುವರೆಗೂ ನಮ್ಮ ಗಮನಕ್ಕೆ ಬಂದಿಲ್ಲ. ಅದಕ್ಕೆ ಮುಂಚೆ ಕರೀತದೆ 2-3 ವರ್ಷ, 2 ವರ್ಷ, 3 ವರ್ಷ ಅವ್ರು ಸುತ್ತಲೂ ಹೊಡ್ತಾರಲ್ಲ ಸರ್ಕಾರದಿಂದ, ಅವಾಗ 2 ವರ್ಷ 3 ವರ್ಷ ಕರೆದ್ರು. ಅದು ಬಿಟ್ಟರೆ ಇದುವರೆಗೂ ನಮ್ಮ ಯಾರೇ ತಹಸೀಲ್ದಾರ್ ಬರಲಿ, ಸಮಾಜ ಕಲ್ಯಾಣ ಸಚಿವರ ಇಲಾಖೆ ಆಗಲಿ, ಇದುವರೆಗೂ ನಮ್ಮನ್ನು ಕರೆದುಬಿಟ್ಟು ಏನು ಕಾರ್ಯಕ್ರಮ ಮಾಡಬೇಕು, ಹೆಂಗೆ ಮಾಡಬೇಕು, ಇದುವರೆಗೂ ಒಂದು ಮಾತಿಲ್ಲ, ಕತೆ ಇಲ್ಲ. ಯಾಕಂದರೆ ಇದು ರಜಾ, ವಾಲ್ಮೀಕಿ ರಜಾ, ರಜಾ ಬೇಕಷ್ಟೇ ಅವ್ರಿಗೆ. ಅದು ಬಿಟ್ಟರೆ ಕಾರ್ಯಕ್ರಮ ಯಾರಿಗೂ ಬೇಕಾಗಿಲ್ಲ.
ಆನೇಕಲ್ನ ರಾಮಕುಟೀರದಲ್ಲಿ ನಾವೆಲ್ಲ ಒಂದು ಸಮುದಾಯ ಒಂದು ಧರ್ಮ ಅಂತಲ್ಲ, ಎಲ್ಲ ಹೋರಾಟದ ಒಡನಾಡಿಗಳು ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ವಾಲ್ಮೀಕಿ ಜಯಂತಿಯ ದಿನ ವಾಲ್ಮೀಕಿ ಸಂಘದ ವತಿಯಿಂದ, ಆನೇಕಲ್ ತಾಲೂಕಿನ ವಾಲ್ಮೀಕಿ ಸಂಘದ ವತಿಯಿಂದ ಇಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಜೊತೆಗೆ ಇಲ್ಲಿ ಬಹಳ ಉತ್ತಮವಾದ ವಿಚಾರ ಅಂದರೆ ಬಾಬಾ ಸಾಹೇಬ್ರ ಫೋಟೋ ಮತ್ತು ವಾಲ್ಮೀಕಿಯವರ ಫೋಟೋ ಎರಡನ್ನೂ ಒಟ್ಟಿಗೆ ಇಟ್ಟು ನಾವು ಐಕ್ಯತೆಯ ಸಂಕೇತವಾಗಿ ಅದನ್ನು ಒಂದು ಆಚರಣೆ ಮಾಡಿರುವಂಥದ್ದು. ಎಲ್ಲರೂ ಬಂದು ಭಾಗವಹಿಸಿರುವಂಥದ್ದು. ಎಲ್ರಿಗೂ ಸಹ ಧನ್ಯವಾದಗಳು. ನನ್ನೂ ಸಹ ಗೆಸ್ಟಾಗಿ ಕರೆದ್ರು, ನಾನು ಅಲ್ಲಿಂದ ಬಂದೆ. ಸೊ ನನಗೂ ಬಹಳ ಖುಷಿ ಅನ್ನಿಸ್ತು. ಕಾರ್ಯಕ್ರಮ ಭಾಳ ಕಮ್ಮಿ ಸಮಯದಲ್ಲಿ ಮಾಡಿದರು. ಆಮೇಲೆ ಮುಖ್ಯವಾಗಿ ಇಲ್ಲಿ ಕೆಲವು ನ್ಯೂನತೆಗಳು ಎದ್ದು ಕಾಣುತ್ತೆ. ಸಮಾಜ ಕಲ್ಯಾಣ ಇಲಾಖೆ ಇಲ್ಲಿ ಏನು ವಾಲ್ಮೀಕಿ ಜಯಂತಿಗೆ ಮೀಟಿಂಗ್ ಕರಿಬೇಕಾಗಿತ್ತು, ಆ ಜಯಂತಿಗೆ ಕಾರ್ಯಕ್ರಮ ಮಾಡಬೇಕಾಗಿತ್ತು, ದುಡ್ಡು ಅಲೋಕೇಶನ್ ಇರುತ್ತೆ, ಅದನ್ನು ಮಾಡಲಿಲ್ಲ ಅವರು. ಬಹುಶಃ ವಾಲ್ಮೀಕಿ ಜಯಂತಿನ ಮರೆತು ಬಿಟ್ಟರು. ಯಾಕಂದರೆ ನಮ್ಮ ಜನ ಮುಗ್ಧರಿದ್ದಾರೆ, ಅವ್ರಿಗೆ ದುಡ್ಡು ತಿನ್ನಲಿಕ್ಕೆ ಟೈಮ್ ಸಾಲಲ್ಲ. ಅದರಲ್ಲಿ ಇವಾಗ ವಾಲ್ಮೀಕಿ ಜಯಂತಿ ಯಾಕೆ ನೀವು ಮೀಟಿಂಗ್ ಕರೆದಿಲ್ಲ ಅಂತ ಕೇಳೋಷ್ಟು ಪಾಪ ಅವ್ರಿಗೆ ಸಮಯ ಇರೋದಿಲ್ಲ. ಯಾಕಂದರೆ ಅವ್ರು ದುಡ್ಕೊಂಡು ಬಂದ್ರೇ ಅವ್ರ ಮನೆ ನಡೆಯುವಂಥದ್ದು. ಆ ಥರ ಪರಿಸ್ಥಿತಿನಲ್ಲಿ ಇವಾಗಲೂ ನಮ್ಮ ಸಮುದಾಯ ಇದೆ. ಆದರೆ ಇವರು ಅಧಿಕಾರಿಗಳಾಗಿ ಇವ್ರಿಗೆ ಜವಾಬ್ದಾರಿ ಇರುತ್ತಲ್ವ, ರಜಾ ತಗೊಂಡು ಮನೆಗೆ ಹೋಗೋದು ಅಲ್ವಲ್ಲ ಜವಾಬ್ದಾರಿ, ಯಾಕೆ ಮಾಡಲಿಲ್ಲ ಅಂತೇಳಿ ಅವ್ರನ್ನ ಪ್ರಶ್ನೆ ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಜೊತೆಗೆ ಆನೇಕಲ್ಲು ಅಂತ ಬಹಳ ದೊಡ್ಡ ಒಂದು ತಾಲೂಕು, ಹೋರಾಟದ ತವರೂರು, ನಮ್ಮಂಥ ಹಲವು ಹೋರಾಟಗಾರನ್ನ ಹುಟ್ಟಾಕಿದಂಥ ಜಾಗ ಈ ಆನೇಕಲ್ಲು. ಅಂತ ಒಂದು ಇದರಲ್ಲಿ ಒಂದು ವಾಲ್ಮೀಕಿ ಭವನ ಇಲ್ಲ, ಅಷ್ಟು ವರ್ಷದಿಂದ ಕೇಳ್ಕೊಂಡು ಬರ್ತಾ ಇದ್ದಾರೆ, ಯಾರು ಅದ್ರ ಗಮನ ಹರಿಸ್ತಾ ಇಲ್ಲ ಅಂದರೆ ನಿಜವಾಗ್ಲೂ ದುರಂತನೇ ಅಂತ ಅನ್ಸುತ್ತೆ. ಎಲ್ಲ ಹೋರಾಟಗಾರರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯಮಾಡಿ ಈ ವಿಚಾರದ ಬಗ್ಗೆ ತಾವು ಎಲ್ಲರೂ ಕೈ ಜೋಡಿಸಿ ಒಂದು ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡುವಂಥ ಕೆಲಸ ಆಗಬೇಕು. ಯಾರು ಅಧಿಕಾರಿಗಳು ಅದ್ರ ಗಮನ ಹರಿಸ್ತಾ ಇಲ್ಲ, ಅಧಿಕಾರಿಗಳಿಗೆ ಪಾಠ ಅಂತ ಕಲಿಸುವಂಥ ಕೆಲಸನೂ ಮಾಡೋಣ. ಜೊತೆಗೆ ವಾಲ್ಮೀಕಿ ಭವನ ಅಂದರೆ ಅದು ಒಂದು ಜ್ಞಾನದ ಒಂದು ದೇಗುಲ ಆಗಬೇಕು. ಬರೀ ಒಂದು ಫೋಟೋ ಪೂಜೆ, ಒಂದು ವಿಗ್ರಹಾರಾಧನೆ ಮಾಡುವಂಥ ಜಾಗ ಆಗಬಾರ್ದು. ಅಲ್ಲಿ ಒಂದು ದೊಡ್ಡ ಜಾಗ ಕೊಟ್ಟರೆ ಅದರಲ್ಲಿ ಒಂದು ಪ್ರಾಪರ್ ಆಗಿ ಅಲ್ಲಿ ಒಂದು ಟೀಚಿಂಗ್ ಸೆಂಟರ್, ಕೋಚಿಂಗ್ ಸೆಂಟರ್ ಮಾಡಿ, ಜೊತೆಗೆ ಲೈಬ್ರರಿಯನ್ನು ಮಾಡಿ ಮಕ್ಕಳಿಗೆ ದಿನನಿತ್ಯ ಒಂದು ಜ್ಞಾನಾರ್ಜನೆ ಆಗಬೇಕು. ಜೊತೆಗೆ ಅಲ್ಲಿ ಒಂದು ವಾಲ್ಮೀಕಿ ಸ್ಟಡಿ ಸೆಂಟರ್ ಮಾಡಿ ಅದ್ರ ಬಗ್ಗೆ ಒಂದಷ್ಟು ರಿಸರ್ಚ್ ಆಗಬೇಕು. ಯಾಕಂದರೆ ಇಲ್ಲಿ ಆನೇಕಲ್ನಲ್ಲಿ ಏನು ಕಮ್ಮಿ ಮೇಧಾವಿಗಳಿಲ್ಲ, ಭಾಳಷ್ಟು ವಿದ್ವಾಂಸರು, ಬುದ್ಧಿವಂತರೆಲ್ಲ ಇದ್ದಾರೆ. ಸೊ ಇಲ್ಲಿಂದಾನೇ ಒಂದು ಅವ್ರ ಬಗ್ಗೆ ರಿಸರ್ಚ್ ಮಾಡುವಂಥ ಕೆಲಸಗಳು ಪ್ರಾರಂಭ ಆಗಲಿ ಅಂತ ನಮ್ಮ ಒಂದು ಬೇಡಿಕೆ. ಹಾಗಾಗಿ ತಾವು ಮಾಧ್ಯಮ ಮಿತ್ರರ ಮುಖಾಂತರ ನಾನು ಹೇಳೋದೇನೆಂದರೆ, ಈ ಸರ್ಕಾರ ಇರ್ಬೋದು, ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು, ಇದ್ರ ಬಗ್ಗೆ ಗಮನ ಕೊಡಬೇಕು. ಒಂದು ಉತ್ತಮವಾದ ಒಂದು ಜ್ಞಾನಾರ್ಜನೆಗೋಸ್ಕರ ಕೇಳ್ತಾ ಇರುವಂಥದ್ದು. ಹಾಗಾಗಿ ಅದು ತಾವೇನು ತಮ್ಮ ಮನೆಯಿಂದ, ತಮ್ಮ ಆಸ್ತಿಯಿಂದ ಭಾಗ ಮಾಡಿ ಕೊಡ್ತಾ ಇಲ್ಲ. ಯಾವುದು ಸರ್ಕಾರಿ ಜಾಗ ಇದೆ ಅದರಲ್ಲಿ ನೀವು ಪ್ರೊವೈಡ್ ಮಾಡಿ ಕೊಡಿ. ಏನೇನು ಇಮಿಡಿಯೇಟ್ ಅದನ್ನು ನೀವು ಕನ್ಸಿಡರ್ ಮಾಡಿ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ದೊಡ್ಡ ಮಟ್ಟದ ನಿಮ್ಮ ಮೇಲೆ ತಾಲೂಕು ಆಫೀಸ್ ಮುತ್ತಿಗೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ ಅಂತ ಹೇಳ್ತಾ ಎಚ್ಚರಿಸಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಇವತ್ತು ರಾಜರ್ಷಿ ವಾಲ್ಮೀಕಿ ಮಹರ್ಷಿಗಳ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಮೊದಲನೇದಾಗಿ ರಾಜ್ಯದ ಎಲ್ಲ ನಾಗರಿಕರಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ತಿಳಿಸೋದಕ್ಕೆ ಬಯಸ್ತೀನಿ. ಬಹುಜನ ನಾಯಕರಾಗಿರ್ತಕ್ಕಂಥ ವಾಲ್ಮೀಕಿಯವರ ಜಯಂತಿಯನ್ನು ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡಬೇಕಾಗಿತ್ತು. ಇವತ್ತು ಏನು ರಜಾ ಘೋಷಣೆ ಮಾಡಿದೆ ಸರ್ಕಾರ, ಕೇವಲ ಆ ಸಮುದಾಯ ಮತ್ತು ಆ ವಾಲ್ಮೀಕಿ ಅವರ ಅಭಿಮಾನಿಗಳ ಕಣ್ಣೊರೆಸುವಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿದೆ ಅಂತೇಳಿ ನನ್ನ ಅಭಿಪ್ರಾಯ. ಏನು ಸರ್ಕಾರಿ ಅಧಿಕಾರಿಗಳೇನಿದ್ದಾರೆ, ತಹಸೀಲ್ದಾರ್ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಇವರು ಈ ಒಂದು ವಾಲ್ಮೀಕಿ ಸಮುದಾಯದ ಮತ್ತು ನಾಯಕ ಸಂಘದ ಪದಾಧಿಕಾರಿಗಳನ್ನ ಕರೆದು ಸಭೆ ನಡೆಸಿ ಅದ್ಧೂರಿಯಾಗಿ ಈ ಒಂದು ತಾಲೂಕಿನ ಹೆಡ್ ಕ್ವಾರ್ಟರಲ್ಲಿ ಮಾಡಬೇಕಾಗಿತ್ತು. ಯಾಕೆ ಮಾಡಿಲ್ಲ ಅನ್ನೋಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಈ ವಾಲ್ಮೀಕಿ ವ್ಯಕ್ತಿಯನ್ನು ಏನು ಒಂದು ಉತ್ತಮವಾದಂಥ ಒಂದು ಜ್ಞಾನವನ್ನು ಹೊಂದಿದಂಥ ವ್ಯಕ್ತಿ ಮತ್ತು ಮಹಾ ಆದಿಕವಿ, ಆ ಒಂದು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮೊದಲನೇ ಕವಿ ವಾಲ್ಮೀಕಿಯವರು. ಅವರು ಒಂದು 25,000 ಪುಟಗಳನ್ನು ಬರೆದು ಒಂದು ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲ್ಲ. ಅವರು ಏನು ರಾಮಾಯಣವನ್ನು ಬರೆದು ಕರುಣೆ, ಕರ್ತವ್ಯ ಮತ್ತು ತ್ಯಾಗದ ಒಂದು ಸಂಕೇತವನ್ನು ಏನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅವರನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರೋದ್ರಿಂದ ಈಗ ಇವತ್ತು ಏನು ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ. ಜೊತೆಗೆ ಏನು ಈ ತಾಲೂಕಿನಲ್ಲಿ ವಾಲ್ಮೀಕಿ ಸಮುದಾಯ ಇಲ್ಲ, ವಾಲ್ಮೀಕಿ ಸಮುದಾಯವನ್ನು ಕಟ್ಟೋದಕ್ಕೆ ಈ ಒಂದು ತಾಲೂಕು ಆಡಳಿತ ಮಂಡಳಿ ಏನು ತಹಸೀಲ್ದಾರ್ ಆಗಿ ಏನಿದ್ದಾರೆ, ರೆವಿನ್ಯೂ ತಹಸೀಲ್ದಾರು, ಇವರು ಜಾಗವನ್ನು ಗುರುತಿಸಿ ಈ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಕೊಡಬೇಕು. ಕೊಟ್ಟಿಲ್ಲ ಅಂತಂದರೆ ಬಹುಜನ ಸಮಾಜ ಪಕ್ಷ ಏನು ಈ ಒಂದು ನಮ್ಮ ನಾಯಕ ಸಮುದಾಯದ ಜೊತೆ ಸೇರಿ ಈ ಒಂದು ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಒಟ್ಟಾಗಿ ನಾವು ಹೋರಾಟ ಮಾಡ್ತೀವಿ. ಮತ್ತು ಏನು ಸಮಾಜ ಕಲ್ಯಾಣ ಇಲಾಖೆ ಈ ಒಂದು ವಾಲ್ಮೀಕಿ ಜಯಂತಿಯನ್ನು ಏನು ಕಡೆಗಣಿಸಿದೆ, ಈ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಜಯಂತಿಯ ದಿನವನ್ನು ಕಡೆಗಣಿಸಿದ್ರೆ ನಿಮ್ಮ ವಿರುದ್ಧವಾಗಿ ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ಒಂದು ವಾಲ್ಮೀಕಿ ಜಯಂತಿಯನ್ನು ಕಡೆಗಣಿಸ್ದೇನೆ ಒಂದು ಗೌರವವನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ.
ಈಗ ಈ ಸಣ್ಣ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಜಯಂತಿಯನ್ನು ತಡವಾಗಿ ನಮಗೆ ಫೋನ್ ಮುಖಾಂತರ ಫೋನ್ ಮಾಡಿದ್ರೆ ಓಡಿ ಬಂದ್ವಿ. ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲ ಆಫೀಸಲ್ಲಿ ಮಾಡಬೇಕಾಗಿತ್ತು. ರಜಾ ಘೋಷಣೆ ಮಾಡಿದರೆ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ತಹಸೀಲ್ದಾರ್ ಆಫೀಸಲ್ಲಾಗಲಿ, ಇಲ್ಲ BDO ಆಫೀಸಲ್ಲಾಗಲಿ ಮಾಡಿಲ್ಲ. ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಬಹುಜನ್ ಸಮಾಜ ಪಾರ್ಟಿ ದೊಡ್ಡ ಹೋರಾಟ ಮಾಡ್ತದೆ. ಇದೇ ರೀತಿಯಾಗಿ ವಾಲ್ಮೀಕಿಯರ ಭವನವನ್ನು ತಹಸೀಲ್ದಾರ್ ಮುಖಾಂತರವಾಗಿ ನಾವು ಕೇಳ್ತೀವಿ. ಗೌರ್ಮೆಂಟ್ ಜಮೀನು ಎಲ್ಲೇ ಇರಲಿ, ನಮ್ಮ ಆನೇಕಲ್ ತಾಲೂಕಲ್ಲಿ, ಆನೇಕಲ್ ಸರೌಂಡಿಯಲ್ಲಿ ಎಲ್ಲೇ ಇರಲಿ, ಅದು ವಾಲ್ಮೀಕಿ ಜಯಂತಿ, ವಾಲ್ಮೀಕಿಯ ಭವನಕ್ಕೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ನೀವು ಕೊಡಲ್ಲ ಅಂದಿಲ್ಲ, ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಜನಾಂಗರ ಅವ್ರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಎಲ್ಲ ಸಂಘಟನೆಗಳು, ನಾವು ಎಲ್ಲ ಎಲ್ಲ ರೀತಿಯಾಗಿ ಎಲ್ಲ ದಲಿತರು, ರೈತರು, ಎಲ್ಲ ಸಂಘಟನೆಗಳು, ಬಹುಜನ ಸಮಾಜ ಪಾರ್ಟಿ ಎಲ್ಲ ಸೇರಿ ಆ ಮುಂದಿನ ದಿನಗಳಲ್ಲಿ ಇದು ವಾಲ್ಮೀಕಿಯವರ ಭವನಕ್ಕೆ ನೀವು ಕೊಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಬಹುಜನ ಸಮಾಜ ಪಾರ್ಟಿ ನಿಮ್ಮ ಕಚೇರಿ ಮುಂದೆ ದೊಡ್ಡ ಸಾವಿರಾರು ಜನ ಹೋರಾಟ ಮಾಡ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ನಾನು ಶಾಂತಕುಮಾರಿ ಅಂತ. ಬನ್ನೇರುಘಟ್ಟ ಪಂಚಾಯತಿ ಮಾಜಿ ಚೇರ್ಮನ್, ಹಾಲಿ ಮೆಂಬರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟೋ ತನಕ ನಮ್ಮ ಬಂಧು ಮಿತ್ರರು ಮಾತಾಡಿದ್ರು, ವಾಲ್ಮೀಕಿ ಭವನಕ್ಕೆ ನಂಗೆ ಜಾಗ ಕೊಟ್ಟು ದೇವರಾಣೆ ಅವ್ರು ಕೊಡಲ್ಲ ಸರ್. ನಿಮ್ಗೆ ಹೇಳ್ತಾ ಇರೋದು, ಇವಾಗ ಮಾತಾಡಿದ್ರು ಮುನ್ರಾಜ್ ಸರ್ ಇರ್ಬೇಕು ಅವ್ರ ಹೆಸರು ಸರ್, ಮುನ್ರಾಜ್ ಅವರು ಅಂತ. ದೇವರಾಣೆ ಅವ್ರು ಕೊಡಲ್ಲ, ನಾವು ಕಿತ್ಕೋಬೇಕು, ನಮ್ಮ ಹಕ್ಕು ಅದು.
ಯಾಕೆ ಕೊಡಲ್ಲ ಅವರು? ನಾನು ಒಬ್ಳು ಹೆಣ್ಣು ಹೆಂಗಸಾಗಿ ನನಗೆ ಯಾರು ಸಪೋರ್ಟ್ ಇಲ್ದಲೆ ನಾನು 2 ಕೋಟಿ ರೂಪಾಯಿ ನಾನು ತೊಗೊಂಡಿದ್ದೀನಿ. ಅರ್ಧ ಎಕರೆ ನಾನು ಬಿಡಿಸ್ಕೊಂಡು ನಾನು ವಾಲ್ಮೀಕಿ ಸಮುದಾಯ ಭವನ ಮಾಡ್ತಾ ಇದ್ದೀನಿ. ಯಾಕೆ ಸರ್ ಕೊಡಲ್ಲ? ನಾನು ಒಬ್ರು ಹೆಣ್ಣು ಹೆಂಗಸಾಗಿ ನನ್ಗೆ ಯಾರು ಸಪೋರ್ಟ್ ಇಲ್ಲ ಅಂತ ಒಂದು ಕಾಲದಲ್ಲಿ ಹತ್ಕೊಂತ ನಿಂತಿರೋಳು ಇವಾಗ ವಾಲ್ಮೀಕಿ ಸಮುದಾಯ ಭವನಕ್ಕೆ 2 ಕೋಟಿ ನಾನು ತಂದಿದ್ದೀನಿ ಅಂದಮೇಲೆ ಯಾರ ರಾಜಕೀಯದಲ್ಲಾಗ್ಲಿ ಯಾರೇ ಆಗಲಿ ಯಾರ ಅಪ್ಪನ ಆಸ್ತಿ ನಾವು ಕೇಳ್ತಾ ಇಲ್ಲ. ಇರೋ ಜಾಗನ ನೀವು ಪಂಚಾಯತಿಲಿ ಹೋಗಿ ನೋಡಿ. ಇವಾಗ ನಾವು ಜಯಂತಿ ಮಾಡೋದು ಕೂಡ ನಾವು 25,000 ರೂಪಾಯಿ ದುಡ್ಡು ತಗೊಂಡು ನಾವು ಜಯಂತಿ ಮಾಡಿದ್ವಿ. ಯಾಕೆ ಕೊಡಲ್ಲ? ಅದು ಗೌರ್ಮೆಂಟ್ ರೂಲ್ಸ್ ಇದೆ. ಸಿದ್ದರಾಮಯ್ಯ ಅವರು ಮೀಟಿಂಗ್ ತಗೊಂಡಿದ್ರು, ನಾವೆಲ್ಲ ಅಟೆಂಡ್ ಮಾಡಿದ್ವಿ. ಅಟೆಂಡ್ ಮಾಡಿದಾಗ ಅವರೇ ಒಂದು ರೂಲ್ಸ್ ರೆಗ್ಯುಲೇಷನ್ ಕೊಟ್ಟಿದ್ದಾರೆ. ವಾಲ್ಮೀಕಿ ಜಯಂತಿ ಎಲ್ಲಾ ಊರಲ್ಲೂ ಕೂಡ ಅವರ ಅನುದಾನಗಳು ಇದೆ, ಅದನ್ನ ತಗೊಂಡು ನೀವು ಒಂದು ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಗ್ಲೂ ಗ್ರಾಮ ಮಟ್ಟದಲ್ಲಿ ನೀವು ಮಾಡಬೇಕು ಅಂತ ಅವ್ರ ಆದೇಶ ಕೊಟ್ಟಿದ್ದಾರೆ. ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರು ಕರ್ದಿಲ್ಲ ಅಂದ್ರೆ ಯಾರು ಕರೆಯಲ್ಲ ಸರ್. ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕು, ಕೊಡಲ್ಲ ಅಂದ್ರೆ ನಾವು ಚೇರ್ನ ಗುದ್ದಬೇಕು. ಗುದ್ದಿ ಕೇಳಿದಾಗ ಎಲ್ಲ ಆಟೋಮೆಟಿಕಲ್ ಆಗಿ ಬರ್ತೈತೆ ಅಂತ ನಾನು ಮುನ್ರಾಜ್ ಸರ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಸರ್, ನಾನು ಬರ್ತೀನಿ ನಿಮ್ಮ ಜೊತೆಲಿ ಸರ್. ರಾತ್ರಿ ಎಲ್ಲ ಅಲ್ಲೇ ಇರೋಣ. ನಾವು ಮನೆಗೆ ಹೋದ್ರೆ ತಾನೇ ಅವ್ರು ಮಾಡ್ಕೊಡಲ್ಲ ಅನ್ನೋದು. ನಾಳೆ ಬಾ ಅನ್ನೋ ಕತೆನೇ ಬೇಡ. ನಾವು ಇವತ್ತೆಲ್ಲ ಅಲ್ಲೇ ಇದ್ದು ನಾವು ವಾಲ್ಮೀಕಿ ಸಮುದಾಯ ಭವನಕ್ಕೆ ನಂದು ಒಂದು ನಿಮ್ಮಲ್ಲಿ ಕೊಡುಗೆ ಅಂತ ತಿಳ್ಕೊಡ್ರಿ. ನಾನು ಬರ್ತೀನಿ, ಯಾಕೆ ಕೊಡಲ್ಲ ಹೇಳ್ತೀನಿ.
ಓಕೆ.
ಖಂಡಿತ ನನ್ನ ಸಪೋರ್ಟ್ ನಿಮ್ಗಿದೆ. ನಾನು ಅನ್ನೋದು ಅಹಂಕಾರದಲ್ಲಿ ಹೇಳ್ತಿಲ್ಲ ಸರ್. ನಾವು ಕೊಡ್ಬೇಕಲ್ವಾ, ಅದು ಇದೆ. ಎಲ್ಲ ಹಳ್ಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಸಮುದಾಯ ಭವನ ಆಗ್ಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೇಳಿದ್ದಾರೆ. ಬಟ್ ಇದಕ್ಕೆ ಸ್ವಲ್ಪ ಏನು ಶಿಸ್ಟೆಯಿಂದ ನಾವು ನಡ್ಕೋಬೇಕು, ಹೋಗ್ಬೇಕು, ಒಂದು ತಿಂಗಳಾನ್ಗಟ್ಲೆ ಓಡಾಡಬೇಕು. ಇವತ್ತು ಇಲ್ಲೂ ಕಾಲಿಟ್ಟು ಅಲ್ಲೂ ಕಾಲಿಟ್ಟು ಮಾಡಬೇಕು ಅಂದ್ರೆ ಆಗಲ್ಲ. ದಯವಿಟ್ಟು ತಿಂಗಳು ಕೆಲಸನೇ ಹೋಯ್ತು ಅಂತ ತಿಳ್ಕೊಂಡು ನಾವು ಮಾಡಿದ್ರೆ ಖಂಡಿತವಾಗಿ ನಾವು ಜಯ ಸಾಧಿಸ್ತೀವಿ. ಮುಂದಿನ ದಿನದಲ್ಲಿ ಆನೇಕಲ್ ಸಮುದಾಯ ಭವನದಲ್ಲಿ ನಾವು ವಾಲ್ಮೀಕಿ ದಿನಾಚರಣೆ ಆಚರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಮೀಡಿಯಾ ಮುಂದೆ ಹೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ.
ದಿನ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ಏನಿವತ್ತು ಚಿಕ್ಕದಾಗಿ ಮಾಡಿದ್ದೀವಿ ಅಂತ ಏನು ಯಾರು ಏನು ಬೇಸರ ಪಟ್ಕೊಳಂಗಿಲ್ಲ. ಮುಂದಿನ ದಿನಗಳಾಗಲಿ ನಮ್ಮ ಮುನ್ರಾಜನ ಅಧ್ಯಕ್ಷರು ಏನಿದ್ದಾರೆ, ಅಧ್ಯಕ್ಷರಿಗೆ ಬಲವಾಗಿ ನಾವಿರ್ತೀವಿ, ಜೊತೆಲಿ ಒಟ್ಟಾಗಿ ನಾವು ಇರ್ತೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟಕ್ಕಾಗಲಿ, ಜಾಗ ಏನು ವಾಲ್ಮೀಕಿಯವರ ಪುಸ್ತಕ ಇಡೋಕ್ಕೋಸ್ಕರ ಏನು ಹೋರಾಟ ಬೇಕಾದ್ರೆ ನಾವು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಇರ್ತೀವಿ. ಈಗ ಸಡನ್ಲಿ ಆಹ್ವಾನ ಕೊಟ್ಟಿರೋದು ನಮ್ಮ ಸ್ನೇಹಿತರಾದ ಅರಳಿ ಲಕ್ಷ್ಮ ಅವರು ಆಹ್ವಾನ ಮಾಡಿದ್ರು, ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವ ಯಾವ ರೀತಿಯಲ್ಲಿ ಆದ್ರೂ ನಮ್ಮ ಕೈಯಲ್ಲಾಗಿದ್ದಂಥ ಸಹಾಯವನ್ನು ಮಾಡುತ್ತಾ ನಾವು ಈ ಪುಸ್ತಕ ಹಿಡಿಯೋದಕ್ಕೋಸ್ಕರ ಹೋರಾಟಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಜಾಗ ಬೇಕಂತ ಮುನ್ರಾಜಣ್ಣವರು ಈಗ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದ್ರ ಪರವಾಗಿ ನಾವು ಯಾವತ್ತೂ ಇರ್ತೀವಿ ಮುಂದಿನ.
ಸಮಸ್ತ ವಾಲ್ಮೀಕಿ ಕುಲಬಂಧವರಿಗೆ ಎಲ್ಲರಿಗೂ ವಾಲ್ಮೀಕಿ ಜಯಂತಿ ಶುಭಾಶಯಗಳು ಹಾಗೂ ಜೈ ವಾಲ್ಮೀಕಿ, ಜೈ ಭೀಮ್. ಈ ಈ ಈ ಸ್ಲೋಗನನ್ನು ನಾವು ಆವತ್ತಿಂದ ಉಪಯೋಗಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ದಲಿತರಿಗೋಸ್ಕರ ನಮ್ಮೆಲ್ಲರಿಗೂ ನಮ್ಮ ಆನೇಕಲ್ ತಾಲೂಕಿನ ದಲಿತ ನಾಯಕರು ಇಷ್ಟು ದಿನ ಎಲ್ಲ ಬಂದಿದ್ರು, ಎಲ್ಲ ಭಾಷಣ ಮಾಡಿದ್ರು. ಎಲ್ಲರೂ ಅವ್ರು ನಮ್ಮ ಒಂದೇ ಒಳ್ಳೆಯದಕ್ಕೆ ಮಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಾಗಿರೋಣ ಅಂತ ಎಲ್ಲರೂ ಹೇಳಿದ್ದಾರೆ. ಈ ಭೂಮಿಯ ವಿಚಾರ ಬಂದು ಸುಮಾರು ವರ್ಷದಿಂದ ನಡೀತಾನೆ ಇದೆ. ಅದು ಆಗೋದು ಬಿಡೋದು ಆಮೇಲೆ. ನಾವೆಲ್ಲ ಒಗ್ಗಟ್ಟಾಗಿರೋಣ ಎಲ್ಲರೂ. ಈ ವಾಲ್ಮೀಕಿ ಜಯಂತಿ ಶುಭಾಶಯಗಳಿಂದ ಎಲ್ಲರೂ ವಾಲ್ಮೀಕಿ ಜಯಂತಿ ಮಾಡೋಣ. ಅಂದರೆ ನಾನು ಈ ಸಂಘಟನೆಯಲ್ಲಿ 10 ವರ್ಷದಿಂದ ಉಪಾಧ್ಯಕ್ಷನಾಗಿದ್ದೀನಿ. 10 ವರ್ಷದಿಂದನೂ ಎಲ್ಲ ಸಂಘಟನೆಗಳಲ್ಲೂ ಎಲ್ಲ ಜಾತಿಗಳಲ್ಲೂ ಬಿರುಕು ಹುಟ್ಟಿದ್ದೆ. ಎಲ್ಲ ಸಂಘಟನೆ ಎಲ್ಲ ಜಾತಿಗಳಲ್ಲೂ ಇದ್ದೇ ಇರುತ್ತೆ, ನಮ್ಮದೇ ಅಂತಲ್ಲ. ಇವಾಗೆಲ್ಲ ಬಲವಾದ ದೊಡ್ಡ ದೊಡ್ಡ ಜಾತಿಗಳಲ್ಲೂ ಸಮಸ್ಯೆಗಳಿರುತ್ತೆ, ನಮ್ಮದ್ರಲ್ಲೂ ಸಮಸ್ಯೆ ಇಲ್ಲ ಅಂತ ಏನಿಲ್ಲ. ಎಲ್ಲರೂ ಇಲ್ಲ ಅಂತ ವಾದ ಮಾಡೋಕ್ಕಾಗಲ್ಲ. ಮುಂದಿನ ದಿನದಲ್ಲಿ ಒಗ್ಗೂಡಿಸಿ ಕೂಡಿಸಿ ಎಲ್ಲರ ಜೊತೆ ಕುತ್ಕೊಂಡು ಮಾತಾಡಿ ಎಲ್ಲ ಒಂದು ವ್ಯವಸ್ಥೆ ಮಾಡೋಣ ಅಂತ ಎಲ್ಲ ನಮ್ಮ ಹಿರಿಯರಿದ್ದಾರೆ, ಅವ್ರ ಜೊತೆ ಕೂತು ಮಾತಾಡಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ.